ಶ್ರೀನಿವಾಸಪುರ ಸುದ್ದಿ. ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಬೆಂಬಲಿತ ಅಭ್ಯರ್ಥಿ ಪ್ರಮೀಳಮ್ಮ ಅವಿರೋಧ ಆಯ್ಕೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮ ಪಂಚಾಯಿತಿ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ದಿಂಬಾಲ್ ಅಶೋಕ್ ಮಾತನಾಡಿ, ರೋಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾಗಿ ಪ್ರಮೀಳಮ್ಮ ಜಯಗಳಿಸಿರುತ್ತಾರೆ. ರೋಣೂರು ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಒಟ್ಟು ಹದಿನೆಂಟು ಸದಸ್ಯರು ಇದ್ದು, ಪ್ರಮೀಳಮ್ಮರವರು ಮಾತ್ರ ನಾಮಪತ್ರ ಸಲ್ಲಿಕೆ ಮಾಡಿರುತ್ತಾರೆ. ಆದ್ದರಿಂದ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ರೋಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳು, ಅಭಿವೃದ್ಧಿ ಕಾಮಗಾರಿಗಳು, ಪಕ್ಷ ಭೇದವಿಲ್ಲದೆ ಕೆಲಸ ಮಾಡುತ್ತೇನೆಂದು ಹೇಳಲು ಬಯಸುತ್ತೇನೆ ಎಂದು ನೂತನ ಅಧ್ಯಕ್ಷರು ಹೇಳಿದರು. ಇದೇ ಸಂದರ್ಭದಲ್ಲಿ ದಿಂಬಾಲ ಅಶೋಕ್, ಕೆಕೆ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಪಕ್ಷದ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ನೆರವಿದ್ದರು.
ನಾಮಪತ್ರವನ್ನು ಸಲ್ಲಿಸಿರುವುದರಿಂದ ಈ ಒಂದು ನಾಮಪತ್ರವು ಸಿಂಧುತ್ವವಾಗಿರುತ್ತದೆ. ಸದರಿಯರವರು ನಾಮಪತ್ರವನ್ನು ಹಿಂಪಡೆಯುತ್ತಿರುವುದಿಲ್ಲ. ಆದ ಕಾರಣ ಇವರನ್ನು ಈ ಒಂದು ಸಭೆಯಲ್ಲಿ ರೋಣೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನಾಗಿ ಈ ಒಂದು ಸಭೆಯಲ್ಲಿ ಘೋಷಿಸಲಾಗಿದೆ.
ಸರ್, ಎಷ್ಟು ಬನ್ನಿ. ಒಟ್ಟು ಸದಸ್ಯರು ಹದಿನೆಂಟು, ಹಾಜರಿ ಹದಿಮೂರು.
ಹದಿನೆಂಟು ಜನ, ಒಟ್ಟು ಹದಿನೆಂಟು ಜನ ಸದಸ್ಯರಿರ್ತಾರೆ. ಅದರಲ್ಲಿ ಹದಿಮೂರು ಜನ ಹಾಜರಾಗಿರ್ತಾರೆ, ಇನ್ನು ಐದು ಜನ ಗೈರಾಜರಾಗಿರ್ತಾರೆ. ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದನ್ವಯ ದಿನಾಂಕ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಚುನಾವಣೆಯನ್ನ ಗೊತ್ತುಪಡಿಸಿದ್ದೀವಿ. ಗೊತ್ತುಪಡಿಸಿದ ದಿನಾಂಕ ಇವತ್ತು ಈ ಒಂದು ಚುನಾವಣೆಯ ಪ್ರಕ್ರಿಯೆಯನ್ನು ನಾವು ಪ್ರಾರಂಭ ಹತ್ತು ಗಂಟೆಗೆ ಪ್ರಾರಂಭ ಮಾಡಿದ್ವಿ. ಹತ್ತರಿಂದ ಹನ್ನೊಂದುವರೆವರೆಗೂ ನಾವು ಅರ್ಜಿಗಳನ್ನು ಸ್ವೀಕರಿಸುವ ಸಮಯವನ್ನು ನಿಗದಿಪಡಿಸಿದ್ವಿ. ಈ ಒಂದು ಸಮಯದಲ್ಲಿ ಆರ್ ಪ್ರಮೀಳಮ್ಮ, ರೋಣೂರು ಮತಕ್ಷೇತ್ರ, ಇವರು ಒಬ್ಬರೇ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅರ್ಜಿಯನ್ನು ಸಲ್ಲಿಸಿದರು. ಇವರು ಮಹಿಳಾ ಪರಿಶಿಷ್ಟ ಜಾತಿ ವರ್ಗಕ್ಕೆ ಮೀಸಲಿಟ್ಟ ಅಧ್ಯಕ್ಷ ಸ್ಥಾನಕ್ಕೆ ಅವರ ಅರ್ಜಿಯನ್ನು ಸಿಂಧುತ್ವವಾಗಿ ಪರಿಗಣಿಸಿ ಮತ್ತೆ ವಾಪಸ್ಸನ್ನು ಹಿಂಪಡೆ ಅರ್ಜಿಯನ್ನು ಹಿಂಪಡೆಯ ಹಿಂಪಡೆಯದೇ ಇದ್ದ ಕಾರಣ ಅಂತಿಮವಾಗಿ ಅವಿರೋಧವಾಗಿ ಆರ್ ಪ್ರಮೀಳಮ್ಮ ಅವರನ್ನು ನಾವು ಗ್ರಾಮ ರೋಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಘೋಷಿಸಲಾಯಿತು.
ಈ ಒಂದು ರೋಣೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಸ್ಥಾನ ತೆರವಾಗಿದ್ದ ಸ್ಥಾನಕ್ಕೆ ಇವತ್ತು ಚುನಾವಣೆ ಚುನಾವಣೆ ನಡೆದಿದ್ದು, ಈ ಚುನಾವಣೆಗೆ ಬಂದಿರತಕ್ಕಂಥ ಪತ್ರಕರ್ತ ಸ್ನೇಹಿತರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕಾಂಗ್ರೆಸ್ ನಮ್ಮ ಪಂಚಾಯತಿ ಕಾರ್ಯಕರ್ತರು, ಹೊರಗಡೆಯಿಂದ ಬಂದಿರತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ಈ ಪಂಚಾಯತಿಯ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ರಮೇಶ್ ಕುಮಾರ್ ಅವರ ಅಭಿಮಾನಿಗಳ ಪರವಾಗಿ ಅನಂತ ಅನಂತ ಸ್ವಾಗತವನ್ನು ಕೋರ್ತೇನೆ.
ಪಂಚಾಯಿತಿಯ ಅಧ್ಯಕ್ಷರಾಗಿ ಅವಿರೋಧ ಅವಿರೋಧವಾಗಿ ರೋಣೂರು ಗ್ರಾಮಕ್ಕೆ ಸೇರಿದ ಪ್ರಮೀಳಮ್ಮನವರು ಆಯ್ಕೆಯಾಗಿರ್ತಾರೆ. ಅವರಿಗೆ ಅಧ್ಯಕ್ಷ ಪ್ರ- ಪ್ರಮೀಳ ಪ್ರಮೀಳಮ್ಮನವರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ, ರಮೇಶ್ ಕುಮಾರ್ ಅವರ ವತಿಯಿಂದ ಧನ್ಯವಾದಗಳು, ಅಭಿನಂದನೆಗಳು ತಿಳಿಸ್ತಾರೆ. ಎಲ್ಲ ಬಂದಿದ್ದೀರಿ, ಎಲ್ರಿಗೂ ನಮಸ್ಕಾರ. ಎಲ್ಲರ ಸಹಕಾರಕ್ಕೂ ಧನ್ಯವಾದಗಳು.
रमेश कुमार जिंदाबाद, जिंदाबाद, जिंदाबाद। रमेश कुमार जिंदाबाद, जिंदाबाद।
कांग्रेस पार्टी के, रमेश कुमार के, तिम्मा राजशेखर रेड्डी के, तिम्मा राजशेखर रेड्डी के, कांग्रेस पार्टी के, कांग्रेस।